ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಕೇವಲ ಒಂದು ಹತ್ತು ನಿಮಿಷದಲ್ಲಿ ಇನ್ಸ್ಟೆಂಟಾಗಿ ಮಂಗಳೂರು ಬಜ್ಜಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಎಷ್ಟು ಪರ್ಫೆಕ್ಟಾಗಿ, ಎಷ್ಟು ಸಿಂಪಲಾಗಿ ಮಾಡ್ಬೋದು ಅಂತಂದರೆ ಕೇವಲ ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಗರಿ ಗರಿಯಾಗಿರ್ತಕ್ಕಂಥ ಮಂಗಳೂರು ಬಜ್ಜಿನ ನಾವು ರೆಡಿ ಮಾಡ್ಕೊಳ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಯಾವ ಕ್ವಾಂಟಿಟಿ ಬೇಕೋ ನೋಡಿಕೊಂಡು ಒಂದು ಅಳತೆ ಕಪ್ನ ದೊಡ್ಡದು ತೊಗೊಳ್ಬೋದು. ನೋಡಿ, ಒಂದು ಕಪ್ಪು ಮೈದಾ ಹಿಟ್ಟಿಗೆ ಒಂದು ಕಾಲು ಕಪ್ ಆಗುವಷ್ಟು ಹಸಿ ಕಡಲೆ ಹಿಟ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟು ಕೂಡ ಹಾಕ್ಕೊಳ್ಬೋದು, ಆದರೆ ಹಸಿ ಕಡಲೆ ಹಿಟ್ಟು ಹಾಕೋದ್ರಿಂದ ಟೇಸ್ಟು ಕಲರು ಸ್ವಲ್ಪ ಚೇಂಜ್ ಬರುತ್ತೆ. ಇವಾಗ ನೋಡಿ, ಒಂದು ಕಾಲು ಕಪ್ ಆಗುವಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ಮೈದಾ ಹಿಟ್ಟಿಗೆ ಕಾಲು ಕಪ್ಪು ಹಸಿ ಕಡಲೆ ಹಿಟ್ಟು, ಕಾಲು ಕಪ್ಪು ಮೊಸರು ಹಾಕಿದರೆ ಸಾಕು. ಇವಾಗ ನೋಡಿ, ಒಂದು ಇಂಚ್ ಆಗುವಷ್ಟು ಹಸಿ ಶುಂಠಿನ ನೀಟಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಸಿ ಕೊಬ್ಬರಿ ಕೂಡ ಸಣ್ಣದಾಗಿ ಪೀಸ್ ಮಾಡಿ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿನ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಮೂರು ಹಸಿಮೆಣಸಿನ್ಕಾಯಿನ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಇಲ್ಲಿ ಇನ್ಸ್ಟೆಂಟಾಗಿ ಮಾಡ್ತಿರೋದ್ರಿಂದ ನಾವು ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾನ ಸೇರಿಸ್ಕೊಳ್ಬೇಕು. ಹಾಗಾಗಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಅಡುಗೆ ಸೋಡಾ ಅಥವಾ ಬೇಕಿಂಗ್ ಸೋಡಾನ ಸೇರಿಸ್ಕೊಳ್ಳಿ. ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ ಕಲರ್ಗೋಸ್ಕರ. ಇವಾಗ ಇದನ್ನು ನೀಟಾಗಿ ಕಲಿಸ್ಕೊಳ್ಬೇಕು. ಒಂದು ವಿಸ್ಕರ್ ಅಥವಾ ಕೈ ಸಹಾಯದಿಂದ ಆದರೂ ನೀಟಾಗಿ ಕಲಿಸ್ಕೊಳ್ಳಿ. ನೀರನ್ನ ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಸ್ವಲ್ಪ ಜಾಸ್ತಿ ಆಗಿಬಿಟ್ರೂ ನಮಗೆ ಗೋಲಿ ಬಜ್ಜಿ ರೀತಿ ಬಜ್ಜಿ ಈ ಒಂದು ಮಂಗಳೂರು ಬಜ್ಜಿ ಗೋಲಿ ರೀತಿ ಒಳಗೆ ಬರೋದಿಲ್ಲ ಬಿಟ್ಕೊಳ್ಳೋಕ್ಕೆ. ಹಾಗಾಗಿ ಒಂದು ಸ್ವಲ್ಪ ನೀರನ್ನ ನೋಡ್ಕೊಂಡು ಹಾಕ್ಕೊಳ್ಳಿ, ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊಳ್ಳಿ. ನೀರು ಜಾಸ್ತಿ ಹಾಕ್ಕೊಂಡಾಗ ಮತ್ತೆ ನಾವು ಹಿಟ್ಟು ಹಾಕೋದು, ಹಾಗಾಗಿ ಅಳತೆ ನಮಗೆ ತಪ್ಪಿ ಹೋಗುತ್ತೆ. ಹಾಗಾಗಿ ನೀರನ್ನ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ಕಲಿಸ್ತಾ ಹೋಗಿ. ಈ ರೀತಿ ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ನಾವು ಕಲಸೋದ್ರಿಂದ ಆ ಒಂದು ಫ್ಲೇವರ್ ಎಲ್ಲದ್ರ ಜೊತೆಗೆ ಹೊಂದ್ಕೊಳ್ಳುತ್ತೆ. ಹಾಗಾಗಿ ನೀವು ಈರುಳ್ಳಿ ಸಹ ಹಾಕ್ಕೊಳ್ಬೋದು, ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಬೋದು. ಇವಾಗ ನೋಡಿ, ಇಷ್ಟು ಕಲಸಿದ್ದಾಗಿದೆ. ಒಂದ್ಸರಿ ಕೈಯಿಂದ ಚೆಕ್ ಮಾಡಿ ತೋರಿಸ್ತಿದ್ದೀನಿ. ಇದು ಇನ್ನೂ ಸ್ವಲ್ಪ ನನಗೆ ನೀರು ಅನ್ನಿಸ್ತಿದೆ, ಬಟ್ ಇಲ್ಲಿ ಹಿಟ್ಟನ್ನ ನಾನು ಸೇರಿಸ್ತಿಲ್ಲ. ಅಕಸ್ಮಾತ್ ನಿಮಗೆ ಈ ರೀತಿ ನೀರು ಅನಿಸಿತು ಅಂತಂದರೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನ ಹಾಕ್ಕೊಳ್ಬೋದು, ಬಟ್ ಕಲಸುವಾಗಲೇ ನೋಡ್ಕೊಂಡು ಕಲಿಸ್ಕೊಳ್ಳಿ ಅಷ್ಟೇ. ನೋಡಿ ಯಾವ ರೀತಿ ಅಂತಂದರೆ ಈ ರೀತಿ ಹಿಟ್ಟು ತೊಗೊಂಡು ನಾವು ಈ ಒಂದು ಬಜ್ಜಿನ ಎಣ್ಣೆಲಿ ಬಿಟ್ಟಾಗ ಈ ರೀತಿ ಕೂಡಬೇಕು, ಅಂದರೆ ಗೋಲಿ ರೀತಿ ಒಳಗೆ ಕೂಡಬೇಕು. ಮಂಗಳೂರು ಬಜ್ಜಿ ನೀವು ನೋಡೇ ಇರ್ತೀರಿ, ಆ ರೀತಿ ಒಳಗೆ ನಮಗೆ ಹಾಕ್ಲಿಕ್ಕೆ ಬೇಕು. ಹಾಗಾಗಿ ಆ ಕನ್ಸಿಸ್ಟೆನ್ಸಿ ಒಳಗೆ ನೀವು ಹಿಟ್ಟನ್ನ ಕಲಸಿಟ್ಕೊಳ್ಳಿ. ಇಲ್ಲಿ ಒಂದು ಸ್ವಲ್ಪ ನಂದು ತಿಳಿ ಅನ್ನಿಸ್ತಿದೆ, ಆದರೂ ಪರವಾಗಿಲ್ಲ, ನನಗೆ ಬಿಟ್ಕೊಳ್ಳೋಕ್ಕೆ ರೆಡಿ ಕರೆಕ್ಟಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಹಿಟ್ಟು ಸೇರಿಸಿಲ್ಲ. ಇವಾಗ ನೋಡಿ, ಒಂದು ಪ್ಲೇಟ್ನ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ರೆಡಿ ಮಾಡಿ ನೆನೆಸೋಕ್ಕಿಡೋಣ. ಅಷ್ಟರೊಳಗೆ ಒಂದು ಹತ್ತೇ ಹತ್ತು ನಿಮಿಷ ಸಾಕು. ನಾನಿಲ್ಲಿ ಒಂದು ಚಟ್ನಿ ರೆಡಿ ಮಾಡ್ಕೊಳ್ತಿದ್ದೀನಿ ಮಂಗಳೂರು ಬಜ್ಜಿಗೆ. ಒಂದು ಕಾಲು ಅಥವಾ ಒಂದು ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ಹಸಿ ಕೊಬ್ಬರಿನ ತೊಗೊಂಡಿದ್ದೀನಿ. ಹಾಗೆ ಒಂದು ಮೂರು ಮೆಣಸಿನಕಾಯಿ, ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಸಿ ಶುಂಠಿನ ಯೂಸ್ ಮಾಡ್ಕೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಎರಡರಿಂದ ಮೂರು ಇಂಚ್ ಆಗುವಷ್ಟು ಹಸಿ ಶುಂಠಿ, ಒಂದು ಸ್ವಲ್ಪ ಕೊತ್ತಂಬರಿ, ಉಪ್ಪು ಸೇರಿಸ್ಕೊಂಡು ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಪುದೀನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇಲ್ಲಿ ಇದಕ್ಕೆ ಯಾವುದೇ ರೀತಿಯ ಒಗ್ಗರಣೆ ಹಾಕೋ ಅವಶ್ಯಕತೆ ಇರೋದಿಲ್ಲ. ಹಾಗೆ ನೆನೆಸಿಟ್ಟಿರ್ತಕ್ಕಂಥ ಹಿಟ್ಟು ಕೂಡ ಒಂದು ಹತ್ತು ನಿಮಿಷ ನೆನೆಸ್ ನೆನ್ಕೊಂಡಿತ್ತು. ಇವಾಗ ಹಿಟ್ಟು ಪರ್ಫೆಕ್ಟಾಗಿ ರೆಡಿಯಾಗಿದೆ. ನಾನು ಈ ಸೈಡಲ್ಲಿ ಗ್ಯಾಸ್ ಮೇಲೆ ಆಲ್ರೆಡಿ ಎಣ್ಣೆನ ಕೂಡ ಕಾಯ್ಲಿಕ್ಕಿಟ್ಟಿದ್ದೆ. ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ನಾವು ಬಜೆ ಬಿಡ್ತಾ ಹೋಗಬೇಕು. ನೋಡಿ, ಬಿಟ್ಟಾಗ ಬಿಟ್ಟ ತಕ್ಷಣ ನಾವು ಈ ರೀತಿ ಎದ್ದು ಬರಬೇಕು. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಇಷ್ಟು ನಿಮಗೆ ಯಾವ ಸೈಜ್ ಒಳಗೆ ಗೋಲಿ ಬಜ್ಜಿ ಬೇಕೋ ಆ ಸೈಜ್ ಒಳಗೆ ಬಿಡ್ತಾ ಹೋಗಿ. ಬಟ್ ಈ ರೀತಿ ನಾವು ಹಾಕಿದ ತಕ್ಷಣ ಎದ್ದು ಬರಬೇಕು. ಆ ರೀತಿ ಹಿಟ್ಟನ್ನ ನೀವು ರೆಡಿ ಮಾಡ್ಕೊಂಡಿರಬೇಕು. ನೋಡಿ ಯಾವ ರೀತಿ ಎದ್ದು ಬರ್ತಿದೆ. ನೀವು ಅದನ್ನು ತಿರುಚೋ ಅವಶ್ಯಕತೆನೆಲ್ಲ ತನ್ನಿಂದ ತಾನೇ ಎದ್ಕೊಂಡು ಬರುತ್ತೆ. ಪಲ್ಟಿ ಹೊಡೆಯೋ ರೀತಿ ಒಳಗೆ ತನ್ನಿಂದ ತಾನೇ ಎದ್ಕೊಂಡು ಬರುತ್ತೆ. ಒಂದು ಸ್ವಲ್ಪ high to medium to high flame ಒಳಗೆ ಇಟ್ಕೊಂಡು ಈ ರೀತಿ ಬಜ್ಜಿನ ಬಿಡ್ತಾ ಹೋಗಿ. ನೋಡಿ, ಒಂದು ಸ್ವಲ್ಪ ನೀರಾಗಿರೋದ್ರಿಂದ ನಂದು ಗೋಲಿ ಬಜ್ಜಿ ಏನದಲ್ಲ ಒಂದು ಸ್ವಲ್ಪ ಇರೋ ಸ್ಪ್ರೆಡ್ ಆಗ್ತಿದೆ. ಹಾಗಾಗಿ ನೋಡಿಕೊಂಡು ಕಲಿಸ್ಕೊಳ್ಳಿ. ಅಂದರೆ ಒಂದು ಸ್ವಲ್ಪ ಕನ್ಸಿಸ್ಟೆನ್ಸಿ ನಾವು ಬಿಟ್ಟ ತಕ್ಷಣ ಈ ರೀತಿ ಎಲ್ಲೂ ಒಂಚೂರನ್ನು ಸ್ಪ್ರೆಡ್ ಬರಬಾರ್ದು. ಕರೆಕ್ಟಾಗಿ ದುಂಡಗೆ ಗೋಲಿ ಬಜ್ಜಿ ರೀತಿ ಒಳಗೆ ಕೂತ್ಕೊಳ್ಬೇಕು. ಹಾಗಾಗಿ ಕಲಿಸ್ಕೊಳ್ಬೇಕಾದ್ರೆ ನೋಡ್ಕೊಂಡು ಕಲಿಸ್ಕೊಳ್ಳಿ. ನೋಡಿ, ಇವಾಗ ಲೋ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀವು ಫ್ರೈ ಮಾಡ್ತಾ ಹೋಗಬೇಕು. ಎರಡು ಬದಿ ಒಳಗೂ ನೀಟಾಗಿ ಬೇಯಿಸ್ಕೊಳ್ಬೇಕು. ನೋಡಿ, ಹಾಕಿದ ತಕ್ಷಣ ಎದ್ದು ಬರಬೇಕು ಗೋಲಿ ಬಜ್ಜಿ ಅಂದಾಗ ಮಾತ್ರ ನಾವು ಕಲಸಿರ್ತಕ್ಕಂಥ ಹಿಟ್ಟು ಕರೆಕ್ಟಾಗಿದೆ ಅಂತ ಅರ್ಥ. ಹಾಗಾಗಿ ಅಳತೆನ ನೋಡಿಕೊಂಡು ನೀಟಾಗಿ ನೀವು ಕಲಿಸ್ಕೊಂಡ್ರಿ ಅಂತಂದರೆ ಪರ್ಫೆಕ್ಟಾಗಿಯೇ ಗೋಲಿ ಬಜ್ಜಿ ರೆಡಿಯಾಗಿರುತ್ತೆ. ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊಂಡಿರೋದ್ರಿಂದ ಕಲರ್ ಈ ರೀತಿ ಬರ್ತಿದೆ. ನಿಮಗೆ ಸಕ್ಕರೆ ಆ್ಯಡ್ ಮಾಡಲಿಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತಂದರೆ ಸಕ್ಕರೆನ ಸ್ಕಿಪ್ ಮಾಡ್ಬೋದು. ನೋಡಿ, ಕರೆಕ್ಟಾಗಿರ್ತಕ್ಕಂಥ ಗೋಲಿ ಬಜ್ಜಿ ಕೇವಲ ಒಂದು ಹತ್ತೇ ಹತ್ತು ನಿಮಿಷದೊಳಗೆ ರೆಡಿಯಾಗಿರುತ್ತೆ. ಇದನ್ನು ನೆನೆಸಿಡಬೇಕು ಅಂತ ಒಂದು ಏನು ಫಜೀತಿ ಇರೋದಿಲ್ಲ. ಒಂದು ಹತ್ತು ನಿಮಿಷದಲ್ಲಿ ಬೇಕು ಅಂದಾಗ ಗೋಲಿ ಬಜ್ಜಿ ರೆಡಿಯಾಗಿರುತ್ತೆ. ನಾನಿಲ್ಲಿ ಇನ್ನೊಂದು ಬ್ಯಾಚ್ ಕೂಡ ಹಾಕಿ ತೋರಿಸ್ತಿದ್ದೀನಿ. ನೋಡಿ, ಈ ರೀತಿ ಬಿಟ್ಕೊಂಡಾಗ ಹಾಕಿದಾಗ ಕರೆಕ್ಟಾಗಿ ಎದ್ದು ಬರಬೇಕು. ಹಾಗೆ ಒಂದು ಸ್ವಲ್ಪ ನೀವು ಪ್ರತಿ ಗೋಲಿ ಬಜ್ಜಿ ಬಿಡುವಾಗೂ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ರೀತಿ ಬಿಡ್ತಾ ಬನ್ನಿ. ಈ ರೀತಿ ಬಿಟ್ಕೊಂಡಾದಮೇಲೆ ಲೋ ಅಥವಾ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಳಗಡೆನೂ ಕಂಪ್ಲೀಟಾಗಿ ಫ್ರೈ ಆಗಬೇಕು. ಹಾಗಾಗಿ ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಫ್ರೈ ಮಾಡಿದಾಗ ನಮಗೆ ಈ ರೀತಿಯಾಗಿರ್ತಕ್ಕಂಥ ಗೋಲಿ ಬಜ್ಜಿ ರೆಡಿಯಾಗಿರುತ್ತೆ. ಪ್ರತಿ ಬ್ಯಾಚ್ನೂ ಅಷ್ಟೇ ಒಂದು ಮೀಡಿಯಮ್ ಟು ಹೈ ಫ್ಲೇಮ್ ಒಳಗೆ ಇಟ್ಕೊಂಡು ಗೋಲಿ ಬಜ್ಜಿನ ಬಿಟ್ಕೋಬೇಕು. ಲೋ ಟು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಬೇಯಿಸ್ಕೊಂಡಾಗ ನಿಮಗೆ ಬೇಕಾಗಿರ್ತಕ್ಕಂಥ ಗರಿ ಗರಿ ಆಗಿರ್ತಕ್ಕಂಥ ಗೋಲಿ ಬಜ್ಜಿ ಅಥವಾ ಮಂಗಳೂರು ಬಜ್ಜಿ ಹತ್ತೇ ಹತ್ತು ನಿಮಿಷದಲ್ಲಿ ರೆಡಿ. ಒಳಗಡೆಯಿಂದ ಕೂಡ ಅಷ್ಟೇ ಕರೆಕ್ಟಾಗಿ ಬಂದಿರುತ್ತೆ. ಬಟ್ ಹಿಟ್ಟನ್ನ ಒಂದು ಸ್ವಲ್ಪ ನೋಡಿಕೊಂಡು ಕಲಿಸ್ಕೊಳ್ಬೇಕು ಅಷ್ಟೇ. ನೋಡಿ ಯಾವ ರೀತಿ ಬನ್ ರೀತಿ ಒಳಗಡೆ ಫ್ಲಫಿ ಆಗಿರ್ತಕ್ಕಂಥ ಒಂದು ಗೋಲಿ ಬಜ್ಜಿ ಹತ್ತು ನಿಮಿಷದಲ್ಲಿ ರೆಡಿಯಾಗಿರುತ್ತೆ. ಹಾಗೆ ನಾನು ಮಾಡಿರ್ತಕ್ಕಂಥ ಒಂದು ಚಟ್ನಿ ಜೊತೆಗೆ ಸೂಪರ್ ಆಗಿರ್ತಕ್ಕಂಥ ಕಾಂಬಿನೇಷನ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. I hope ಇವತ್ತು ನಾನು ಮಾಡಿರ್ತಕ್ಕಂಥ ಮಂಗಳೂರು ಗೋಲಿ ಬಜ್ಜಿ ನಿಮಗೆ ಭಾಳ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.